ಏನೇ, ನನಗೆ ಟೈಮ್ ಆಯ್ತು, ನಾನು ಹೊರಡೋಣ, ಕೆಲ್ಸಕ್ಕೆ ಹೋಗ್ತೀನಿ ನಾನು.
ಹ್ಞೂ ಸರಿ ಆಯ್ತು, ನೀನು ಹೋಗು. ಅಲ್ಲಮ್ಮ, ಹುಡುಗರು ಉಂಡ್ರ ಇಲ್ಲಮ್ಮ? ಆ ಮೂವರು ಕಾಣದೇ ಇಲ್ಲವ ನಿನ್ನ ಮಕ್ಕಳು. ಎಲ್ಲಿ ಹೋದ್ರಂತನೇ ಗೊತ್ತಾಗಲ್ಲ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಎತ್ತ ಹೋದ್ರು ಹುಡುಗರು? ಊಟ ಮಾಡಿದ್ರ ಇಲ್ಲ? ಏ, ಊಟ ಮಾಡಿದ್ರು ಕಣವ, ಅವರಪ್ಪನ ಜೊತೆಗೆ ಅಲ್ಲೇ ಅಡುಗೆ ರೂಮ್ನಾಗ ಕುತ್ಕೊಂಡು ಊಟ ಮಾಡಿದರು. ಈಗ ಎಲ್ಲ ರೂಮ್ ಸೇರ್ಕೊಂತಾರೆ ಅವ್ರು. ಉಂಡ ತಕ್ಷಣ ಸ್ವಲ್ಪ ಹೊತ್ತು ಮಲಗಿ ಅಭ್ಯಾಸ. ಈಗ ಸ್ಕೂಲ್ ಇಲ್ಲ ಏನಿಲ್ಲಲ್ಲ, ರಜಾ ಬೇರೆ ಐತೆ, ಹಂಗಾಗಿ ಮಕ್ಕಂಬಿಡ್ತಾರೆ ಅವರು. ಹ್ಞೂ ಅವ ನಾನು ಸ್ವಲ್ಪ ಹೊತ್ತು ಮಕ್ಕಂತೀನಿ ಕಣವ, ಬೆನ್ನೆಲ್ಲ ನೋವು. ಅಲ್ಲಿ ರಾಗಿ ಐತೆ ನೋಡಿ ಚೀಲದಾಗೆ, ತಕ್ಕೊಂಡು ಹಂಗೆ ಮಾಡು ನೀನು. ಏ ಹುಡುಗಿ ಆಶಾ, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಬಿಡು. ಹ್ಞೂ, ನಮ್ಮನೆಗೆ ಉಂಡ ತಕ್ಷಣ ಹಂಗೆ ತಟ್ಟೆ ಗಿಟ್ಟೆ ಲೋಟ ಪಾತ್ರೆ ಎಲ್ಲ ತೊಳೆದಿಟ್ಟು ಅಭ್ಯಾಸ. ನನಗೆ ಸ್ವಲ್ಪ ಸುಸ್ತಾಗೈತೆ, ಎಲ್ಲ ತೊಳೆದು ಅಡುಗೆ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡು ಹೆಂಗೆ? ಹ್ಞೂ ಸರಿ ಆಯ್ತು ಹೋಗಮ್ಮ ಅಕ್ಕ. ಹುಡುಗಿ ಅಡುಗೆ ರೂಮ್ ಅದನ್ನೆಲ್ಲ ಕ್ಲೀನ್ ಮಾಡ್ತಾಳೆ, ಓ ಮಕ್ಕ ಹೋಗು. ಬಾರ ಹುಡುಗಿ ಕುತ್ಕ, ಹಂಗೆ ಯಾಕೆ ನಿಂತ್ಕೊಂಡಿದೀಯ? ಬಾ, ಆಮೇಲೆ ಪಾತ್ರೆ ತೊಳೆಯುವಂತೆ, ಕುತ್ಕ ಬಾ. ಏ, ಬಾರ ಪಾಪ, ಕುತ್ಕ ಬಾರೋ. ಅಜ್ಜಿ ಬೇಜಾರಾಕತ್ತಂತ ಊರಿಗೆ ಬಂದರೆ ಇಲ್ಲಿ ಅಕ್ಕಯ್ಯ ಅವರು ಯಾರು ನನ್ನ ಜೊತೆಗೆ ಆಡೋಕ್ಕೆ ಬರಲ್ಲ ಕಣಜ್ಜಿ. ನಮ್ಮೂರಿಗೆ ಹೋಗೋಣ ಬಾರಜ್ಜಿ ನಾವು. ಏ ಬಂದಿನ ಒಂದಿನ ಆಗಿಲ್ಲ, ಅವರು ಹಂಗೆ ಈ ಪೇಟೆಗೆ ಬೆಳೆದಿರ್ತಾರಲ್ಲಮ್ಮ, ಹಂಗಾಗಿ ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ. ಇರಂತಾಗ ಇವತ್ತೊಂದಿನ ಇತ್ತು, ನಾಳೆ ಗಿಳೆ ಹೋದ್ರಾತು. ಮಂಗಳ, ಮಂಗಳ ಅವರೇ ಇದ್ದೀರಾ ಮನೇಲಿ? ಅಜ್ಜಿ, ಯಾರೋ ದೊಡ್ಡಮ್ಮ ಮಾತಾಡ್ಸ್ದಂಗೆ ಆಗ್ತೈತೆ ನೋಡಲ್ಲಿ. ಯಾರವ ಯಾರಿಗೆ ಗೊತ್ತು? ಯಾರು ಬರ್ರಿ ಒಳಗೆ. ಯಾರಕ್ಕ ನೀವು? ಯಾರು? ನಮ್ಮ ಮಂಗಳಮ್ಮ ಬೇಕಿತ್ತೆ? ಮಂಗಳ ಅವ್ರಿಲ್ವಾ? ನಾವಿಲ್ಲೇ ಪಕ್ಕದ ಮನೆಯವರು. ನೀವು ಯಾರಂತ ಗೊತ್ತಾಗಲಿಲ್ಲ ನನಗೆ. ಯಾರು ನೀವು? ನಾನು ಮಂಗಳರ ಅಮ್ಮ ಕಣಕ್ಕ. ಊರಿಂದ ಬಂದಿದ್ವಿ, ನೋಡ್ಕೊಂಡು ಹೋಗೋಣ ಅಂತೇಳಿ. ಬರ್ರಿ ಕುತ್ಕೊ ಬರ್ರಿ. ಈಗ ಮಕ್ಕಂತ್ನಿ ಅಂತ ಹೋದ್ಲಾಯಮ್ಮ, ಕರಿಯಾನೆ. ಅಯ್ಯೋ ಹೌದಾ, ಮಲ್ಕೊಂಬಿಟ್ಲಾಲೆ ಮಂಗಳ? ಯಾಕೋ ಇವತ್ತು ಬೇಗ ಮಲಗಿದ್ದಾಳೆ. ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿಕೊಂಡು ಮತ್ತೆ ನೈಟೇ ಅಪ್ಪ ಮಲಗ್ತಿದ್ದಿತ್ತು, ಇವತ್ತೇ ಅಪ್ಪ ಮಧ್ಯಾಹ್ನ ಮಲಗಿದ್ದಾಳೆ. ಯಾಕೋ ಏನೋ, ಯಾಕೆ ಆರಾಮಿಲ್ವಾ ಅವಳಿಗೆ? ಏ ಇಲ್ಲ, ಚೆನ್ನಾಗಿದ್ದಾಳೆ. ಯಾಕೋ ಸುಮ್ಮನೆ ಹಂಗೆ ಮಧ್ಯಾಹ್ನ ಹೊತ್ತು ಮಲ್ಕೊಂಡು ಅಭ್ಯಾಸ ಅಂತೆ, ಅದಕ್ಕೆ ಮಲಗಿದ್ದಾಳೆ. ಹೌದಾ? ನನಗೇನೋ ಸ್ವಲ್ಪ ಕೆಲಸ ಆಗಬೇಕಿತ್ತಪ್ಪ, ಬಂದೆ. ಅವಳು ನೋಡಿದ್ರೆ ಮಲ್ಕೊಂಡಿದ್ದಾಳೆ. ಏನು ಮಾಡೋದೀಗ ಅಂತ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಕುತ್ಕೊಳಕ್ಕ, ಬರೀ ನಿಂತ್ಕೊಂಡೆ ಮಾತಾಡ್ತಿದ್ಯಲ್ಲ, ಕುತ್ಕೊಳ್ರಿ. ಕರಿಯನೆ ಹೋಗಿ ಎಬ್ರಿಸ್ಕೊಂಬರ್ತೀನಿ, ಕುತ್ಕೊಳ್ರಿ ಹಂಗಿಲ್ಲ ಅಂದರೆ. ಈಗ ಇರಲಿ ತೊಗೊಳ್ರಿ, ಇರಲಿ ಪರವಾಗಿಲ್ಲ. ಹೋಗ್ತೀನಿ. ಇನ್ನೇನು ಎಬ್ರಿಸಕ್ಕೆ ಹೋಗ್ತೀರಾ, ಪಾಪ ಮಲಗಿದ್ದಾಳೆ ಅಂತೀರಾ, ಆಮೇಲೆ ಎದ್ಮೇಲೆ ಮಾತಾಡ್ತೀನಿ ತಗೊಳ್ರಿ ಅವಳ ಹತ್ರ. ನಿಮ್ಮ ಹೆಸರು ಏನಕ್ಕ? ಯಾವ ಊರು ನಿಮ್ಮದು? ಏ ನಮ್ಮೂರು ದುರ್ಗದ ಆ ಕಡೆ ಒಂದು ಹಳ್ಳಿ ಕಣಕ್ಕ. ನಮ್ಮ ಹೆಸರು ಭೀಮಕ್ಕ ಅಂತೇಳಿ. ಈಕೆ ನನ್ನ ದೊಡ್ಡ ಮಗಳು.
ನಾನು ಭಾಳ ದಿನ ಆಗಿತ್ತಿತ್ಲ ಬರ್ತಾ, ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ನಿಮ್ಮ ಹೆಸ್ರೇನಕ್ಕ? ಊಟ ಮಾಡಿದ್ರಾ ಅಲ್ಲಿ? ಹಾಂ, ನಮ್ಮದು ಊಟ ಆಯಿತು. ನನ್ನ ಹೆಸರು ರೇಣು ಅಂತೇಳಿ. ನಾನು, ನನ್ನ ಮಗ, ನನ್ನ ಸೊಸೆ ಎಲ್ಲ ಇಲ್ಲೇ ಇದ್ದೀವಿ. ನಮ್ಮದು ಬೇರೆ ಊರೇ, ಆದರೆ ನಾವು ಇಲ್ಲೇ ಮನೆಗಿನೇ ತೊಗೊಂಡು ತುಂಬ ದಿನ ಆಯಿತು. ನಾವು ಇಲ್ಲೇ ಸೆಟ್ಲ್ ಆಗಿದ್ದೀವಿ ಇವಾಗ. ಹೌದೇನು? ನೀವು ಇಲ್ಲಿ ಸ್ವಂತ ಮನೆ ತಗೊಂಡಿದ್ರ ಹಂಗಾದ್ರೆ? ಹೆಂಗ ಬಿಡ್ರಿ ಅತ್ಲಾಗೆ. ಎಂಥದನಾಗಲಿ ಒಂದು ಮನೆ ಇರಬೇಕು ಫಸ್ಟ್ ಮನುಷ್ಯನಿಗೆ, ಇಲ್ಲಾಂದರೆ ಭಾಳ ಕಷ್ಟ ಕಣಕ್ಕ ಜೀವನ. ಹಾಂ, ಹೌದಕ್ಕ, ಮನೆ ಇರಬೇಕು, ಎಲ್ಲದೂ ಚೆನ್ನಾಗಿರ್ಬೇಕು. ನಮ್ಮ ಹತ್ರ ಏನೂ ಇಲ್ಲಾಂದರೆ ಯಾರೂ ನಮ್ಮನ್ನು ಮೋಸ ನೋಡಲ್ಲ. ಏನು ಮಾಡೋಕ್ಕಾಗುತ್ತೆ ಅಂತ ಕಾಲ. ಇವು ಏನು ಮಂಗಳ ಮಕ್ಕಳಲ್ಲಲ್ಲ, ಯಾರು ಇವರು ಹುಡುಗರು? ಏ, ಈ ಹುಡುಗರು ಇನ್ನೊಬ್ಬ ಅಯ್ಯಮ್ಮ ಇದ್ದಾಳೆ ನನ್ನ ಮಗಳು, ಅಯ್ಯಮ್ಮನ ಮಕ್ಕಳು. ಅವ್ರಿಗೂ ರಜಿತ್ತಲ್ಲ ಸ್ಕೂಲು, ಹಂಗಾಗಿ ನಾನು ಬಂದೆ ಅಂತ ಬಂದಿದ್ದಾರೆ ನನ್ನ ಜೊತೆಗೆ. ಹಾಂ, ಹೌದೇನೋ? ನಿಮ್ಮ ಮಗಳನ್ನ ಕರ್ಕೊಂಬರ್ಬೇಕು ಬೇಡ? ನಿಮ್ಮ ಮನೆಯವರು ಬಂದಿಲ್ಲ? ನಿಮ್ಮ ಮನೆಯವರು ಇದ್ದಾರೆ. ಹ್ಞೂ, ಇದ್ದಾರೆ. ಮಂಗಳ ಹೇಳಿದ್ಲು, ನಮ್ಮಪ್ಪ ನಮ್ಮ ತಂಗಿಯರು ಇದ್ದಾರೆ ಅಂತೆಲ್ಲ ಹೇಳ್ತಿದ್ಲು. ನಿಮ್ಮದು ತುಂಬ ರಿಚ್ ಫ್ಯಾಮಿಲಿ ಅಂದರೆ ನೀವು ತುಂಬ ಶ್ರೀಮಂತರಂತೆ, ಮನೆ ಕಡೆ ಎಲ್ಲ ತುಂಬ ಚೆನ್ನಾಗಿದ್ದಾರೆ ನಮ್ಮಮ್ಮರು, ಅಡಿಕೆ ತೋಟ, ಬಾಳೆ, ತೆಂಗು ಅದೆಲ್ಲ ಇದೆ ಅಂತ ತುಂಬ ಚೆನ್ನಾಗಿ ನಿಮ್ಮ ಮನೆ ಬಗ್ಗೆ ಹೇಳ್ತಾ ಇರ್ತಾಳೆ ಅವಾಗವಾಗ ಮಂಗಳ. ಅಯ್ಯೋ, ಈ ನಿಮ್ಮ ಹೆಸ್ರು ಏನೋ ಅಂದ್ರಲ್ಲಕ್ಕ? ರೇಣುಕಮ್ಮ. ಅಯ್ಯೋ, ಹಂಗೇನಿಲ್ಲ ಕಣಕ್ಕ, ನಮ್ಮದೇನು ಬ್ಯಾದ್ಲು ಭೂಮಿ ಕಣಕ್ಕ. ನಾವು ಮಳೆ ಬಂದರೆ ಬೆಳೆ ನಮಗೆ, ಎಲ್ಲಿಂದ ಬರ್ಬೇಕು ನಮಗೆ ಅಡಿಕೆ ತೋಟ, ತೆಂಗಿನ ತೋಟ? ಅಯ್ಯೋ, ಅವತ್ತಿಂದ ಅವತ್ತೇ ಮಾಡ್ಕೊಂತ ಉಂಡ್ಕೊಂಡು ಹೆಂಗೋ ಜೀವನ ಕಾಯ್ತಾ ಇದ್ದೀವಿ. ಏನು ಮಾಡೋದಪ್ಪ? ಅದ್ರಾಗೂ ಇನ್ನು ಎರಡು ಇದಾವಮ್ಮ ಹೆಣ್ಮಕ್ಳು ಮದುವೆ ಮಾಡವು, ಅವ್ರ ಮದುವೆ ಮಾಡಬೇಕು, ಅವ್ರಿಗೆ ಕೊಡೋದು ಕೊಡಬೇಕು. ನಮ್ಮದು 7 11 ಜೀವನ. ಪಾಪ ನಮ್ಮ ಅಯ್ಯಪ್ಪ ವಯಸ್ಸಾದನು, ಅಯ್ಯಪ್ಪ ಹೊಲ ಮನೆ ಅಂತ ಬಡ್ದಾಡ್ತಾನೆ, ಏನು ಮಾಡೋಕ್ಕಾಕತ್ತೆ? ಹ್ಞೂ, ಹಂಗೇನಿಲ್ಲ ಕಣಕ್ಕ, ತಕ್ಕ ಮಟ್ಟಿಗೆ ಐತೀವಿ. ಅಯ್ಯೋ ಹೌದಾ? ಮಂಗಳ ಆ ಥರ ಹೇಳಿದ್ಲು ನನ್ನ ಹತ್ರ, ಅದಕ್ಕೆ ಕೇಳಿದ್ನಪ್ಪ. ಬನ್ನಿರಿ ನಮ್ಮನೆಗೆ ಹೋಗೋಣ, ಅವರೆಲ್ಲ ಮಲ್ಕೊಂಡಿದ್ದಾರೇನೋ ಪಾಪ, ನೀವು ಇಲ್ಲೇ ಒಬ್ಬರೇ ಕೂತ್ಕೊಂಡು ಬೇಜಾರಾಗುತ್ತೇನೋ. ಬರ್ರಿ ನಮ್ಮನೆಗೆ ಹೋಗಿ ಸ್ವಲ್ಪ ಕಾಫಿ ಗಿಫಿ ಮಾಡಿಸ್ಕೆ ಕೊಡ್ತೀನಿ, ಕುಡ್ದ್ಕೊಂಡನ ಬರುವಂತ್ರಿ. ಏನು ಮಾಡ್ತೀರಿ ಇಲ್ಲಿ ಕೂತ್ಕೊಂಡು ಒಬ್ಬರೇ? ಇರಲಿ ತಳಕ, ನಾಳೆಗೆಳೆ ಬರ್ತೀನಿ. ಈಗ ನಮ್ಮ ಆಯಮ್ಮ ರಾಗಿ ಇದಾವ ಕಣವ, ಒಂದು ಸ್ವಲ್ಪ ಮಾಡಿಡು ಅಂದಿದ್ಲು. ಪಾಪ ಅವರಿಗೆ ಹಿಟ್ಟಿಲ್ಲಂತೆ, ಅದಕ್ಕೆ ನಾನು ಹೆಂಗೋ ಬಂದಿದ್ದೀನಲ್ಲ, ಮಾಡಿಟ್ರತ್ಲಾಗೆ ಅವ್ರಿಗೂ ಅನುಕೂಲ ಆಕತ್ತೆ. ನಾವೆಲ್ಲಿ ಇಲ್ಲಿ ಜಾಸ್ತಿ ದಿನ ಇರೋಕ್ಕಾಗಲ್ಲ ಕಣಕ್ಕ. ಅಲ್ಲಿ ದನ ಕರು ಅಂತೆಲ್ಲ ಮನೆ ಬಾಗ್ಲಾಗಿರ್ತಾವ, ಅಲಾದಿ ಯಾರನೋ ಒಬ್ರು ಇರ್ಬೇಕು. ಪಾಪ ವಜ್ಜೆ ಎತ್ಲಾಗಂತ ಬಡ್ದಾಡ್ತಾನೆ, ಇತ್ಲಾಗ ಹೊಲಕ್ಕೆ ಹೋಗ್ಕಾರೋ, ಇತ್ಲಾಗ ದನ ಕರು ನೋಡ್ಕೊಂತಾನೋ. ಅದಕ್ಕೆ ನಾನು ಹೋಗ್ತೀನಿ, ಇಲ್ಲಿ ನಾಳೆ ಇಲ್ಲ ನಾಡಿದ್ದು ಊರಿಗೆ ಹೋಗ್ತೀನಿ. ಅಷ್ಟೊಳ ರಾಗಿ ಅದೆಲ್ಲ ಸ್ವಲ್ಪ ಹಸ್ರು ಮಾಡಿಕೊಟ್ಟು ಹೋಗೋಣಂತ ಕಣಕ್ಕ. ಅವ ಅವ ಯಾರು ಬಂದಿದ್ದಾರೆ? ಯಾರ ತ ಮಾತಾಡ್ತಿದ್ದಿ ನೀನು? ನಾ ಮಾತಾಡೋದು ಸೊಬ್ದಾತೇನೋ? ಮಂಗಳಮ್ಮ ಇದ್ದಂಗೆ ಆತು. ಏ ಮಂಗಳಮ್ಮ, ಈ ಯಾರೋ ಪಕ್ಕದ ಮನೆಯಾರಂತಲ್ಲವ ಬಂದಿದ್ದಾರೆ, ಬಾ, ಎದ್ದಿದ್ಯೇನ?
ಆಗ ರೇಣುಕಾ ಆಂಟಿ, ಯಾವಾಗ ಬಂದ ಆಂಟಿ? ಕುತ್ಕೊಳ್ರಿ, ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ. ಏ, ಈಗ ಬಂದೆ ಕಣೆ ಮಂಗಳ. ಸ್ವಲ್ಪ ನಿನ್ನ ಹತ್ರ ಏನೋ ಕೆಲಸ ಇತ್ತು, ಬಂದಿದ್ದೆ. ನೀನು ಮಲ್ಕೊಂಡಿದಾರಂತ ನಿಮ್ಮಮ್ಮ ಹೇಳ್ತಲ್ಲ, ಹಿಂಗೆ ಮಾತಾಡ್ತಿದ್ದೆ ಕಣೆ.
ಕೊಟ್ರೆ ಮತ್ತೇನು ಸಮಾಚಾರ? ಅಪರೂಪಕ್ಕೆ ಅದು ನಮ್ಮನೆ ಕಡೆಗೆ ಬಂದ್ಬಿಟ್ರಪ್ಪ. ಯಾವತ್ತೂ ಬರ್ತಿರ್ಲಿಲ್ಲ, ಏನಂತ ವಿಷಯ ಅಂತನೂ ಗೊತ್ತಾಗಲಿಲ್ಲ. ನಾನು ಅರ್ಜೆಂಟ್ ಆಗ್ಬಿಟ್ರೆ ಏನು ಸಮಾಚಾರ?
ಏನಿಲ್ಲ ಶಿವಮೂರ್ತಿ, ಹಿಂಗೆ ಬಂದ್ನಲ್ಲ, ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅದೇನೋ ಅಲ್ಲಿ ಗುಡ್ಡದ ಹತ್ರ ನಮ್ಮದೊಂದು 3 ಎಕರೆ ಹೊಲ ಇತ್ತಲ್ಲ.
ಹ್ಞೂ, ಐತೆ. ಅದಕ್ಕೆ ಏನಾಯ್ತು ಕೊಡ್ರೆ? ಇನ್ನು ಯಾರಿಗಾನ ಮಾರ್ಬೇಕಂತಿದ್ದೀರಾ? ಏನು ವಿಷಯ?
ತಾಯಲ್ಲೇ ಮಾರೋದು ಹಚ್ಚಿದೀಯ? ಅದು ಹಂಗಲ್ಲ, ಯಾರನ ಕೋರ್ಗಿಗೆ ಮಾಡ್ತಾರೇನೋ, ಅದು ಬೀಳ್ಬಿಟ್ಬಿಟ್ಟತ್ತೆ. ಹಾಂ, ಸುಮ್ಮನೆ ಎಲ್ಲ ಗಿಡ ಗಂಟಿ ಎಲ್ಲ ಬೆಳ್ಕೊಂಡಿದ್ದಾವಂತೆ. ನಾನು ಅತ್ಲಾಗ ಹೋಗಿಲ್ಲ ಕಣ. ನಾನಿಲ್ಲೇ ಊರವ್ರಿಗೆ ಐತಲ್ಲ, ಅದೊಂದು ಸ್ವಲ್ಪ ತೋಟ ಗೀಟ ಮಾಡ್ಕೊಂಡಿನಿ. ಇಲ್ಲೇ ನೋಡ್ಕೊಂಡು ಇಲ್ಲೇ ಸೇರ್ಕೊಂಬಿಡ್ತೀನಿ. ಅತ್ಲಾಗ ನಾನು ಹೋಗೋಕ್ಕೆ ಆಗಿಲ್ಲ ಕಣ. ಎಲ್ಲ ಜಾಲಿ ಅದು ಇದು ಎಲ್ಲ ಬೆಳೆದ್ಬಿಟ್ಟತ್ತಂತೆ. ಅದಕ್ಕೆ ತೀರ ಹಸ್ ಮಾಡಿಸಿ ಕೊಡ್ತು ನಾನು. ಯಾರನ್ನ ಕೋರ್ಗೆ ಮಾಡೋರಿದ್ರೆ ನೋಡೋದು ತಗಲೆ, ಇಲ್ಲ ನೀನೇ ಮಾಡ್ತೀಯನ್ ನೋಡ. ನಮಗೇನು ವರ್ಷಕ್ಕೆ ಇಷ್ಟಂತ ಕೊಟ್ರಾತು, ಇಲ್ಲ ದುಡ್ಡನ್ನ ಕೊಡಲಿ, ಇಲ್ಲ ಬೆಳೆದ್ರಾಗೆ ರಾಗಿನೋ ಜೋಳನ ಅವನ ಕೊಡಲಿ, ನಮಗೆ ಯಾವುದೋ ಒಂದು ಮಾಡಿರಾತು. ಅದಕ್ಕೆ ನಿನ್ನನ್ನು ವಿಚಾರಿಸಿರ್ ಗೊತ್ತಾಕತ್ತೆ ಅಂತ ಬಂದ್ನಪ್ಪ. ಹ್ಞೂ.
ಹೌದೇನು? ಹಾಂ, ನಮ್ಮ ಗೌಡ್ರು ಯಾವ ವಿಷಯದಲ್ಲೇ ಹಂಗೆಲ್ಲ ಯಾರನ್ನೂ ಹುಡ್ಕೊಂಬರಲ್ಲ. ಹ್ಞೂ, ಸರಿ ತಗೊಳ್ರಿ, ಆಯ್ತು. ಅದೇನು ನೋಡಿ ನಾನೇ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲ ಯಾರಿಗಾನ ಹೇಳ್ತೀನಿ.